Madam, Finally RV brand restock ಆಗಿದೆ.
Hello. Yes, we are back with beautiful RV brand dresses ಅಂತ ಹೇಳ್ಬೋದು. ಪಾಕೆಟ್ ಹುಡುಕ್ತಾ ಇದೀನಿ, ಪಾಕೆಟ್ ಇಲ್ವಾ ಅಂತ. ಪಾಕೆಟೇ ಕೊಟ್ಟಿಲ್ಲ ಈ ಸತಿ.
ಓಕೆ.
ಆಯ್ತಾ? ಬಟ್ ಆದರೆ ಫ್ಯಾಬ್ರಿಕ್ ಏನಿದೆ, ಸಕ್ಕತ್ತಾಗಿದೆ.
ಸಖತ್ತಾಗಿದೆ.
ಎಲ್ಲಿ ಕ್ಯಾಟ್ಲಾಗ್? ಗಾಮ್ತಿನಲ್ಲಿ ಹೊಸದಾಗಿ ಕ್ಯಾಟಲಾಗನ್ನ ರೀಸ್ಟಾಕ್ ಮಾಡಿಸಿದೀವಿ. Price at ₹1259. ವರ್ತೆ ಬೈ ಅನ್ಸುತ್ತೆ. ನೀವು ಕೊಡುವಂತಹ ಬೆಲೆಗೆ ಇದು ವರ್ತ್ ಅನ್ಸುತ್ತೆ. ಬ್ಯೂಟಿಫುಲ್ ಆಗಿದೆ.
Pure cotton.
RV ಬ್ರ್ಯಾಂಡಲ್ಲಿ ಈ ದುಪ್ಪಟ್ಟಾಗೇನೆ ನೀವು ದುಡ್ಡು ಕೊಡಬೇಕು, ಆ ರೀತಿ ಇರುತ್ತೆ ನೋಡಿ.
ಚೆನ್ನಾಗಿದೆ.
ತುಂಬ ಚೆನ್ನಾಗಿರುತ್ತೆ ದುಪ್ಪಟ್ಟ, ಪ್ಯೂರ್ ದುಪ್ಪಟ್ಟ. ನೀವು ಒಂದ್ಸತಿ ವಾಶ್ ಮಾಡಾದ್ಮೇಲೆ ಫುಲ್ಲು ಮೆತ್ತಗೆ ಮೃದುವಾಗಿ ಆಗ್ಬಿಡುತ್ತೆ, ಬೇಬಿ ಸ್ಕಿನ್ ಥರ.
Pure cotton.
ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ನೀವು ಅವ್ರಿಗೆ ಮೈ ಒರ್ಸೋಕೆ ಕೂಡ ಇಟ್ಕೋಬೋದು, ಆಯಿತಾ?
ಓಕೆ.
ಅಷ್ಟು ಚೆನ್ನಾಗಿದೆ. ಒಂದು ಸ್ವಲ್ಪ ದಿನ ಯೂಸ್ ಮಾಡ್ಬಿಟ್ಟು ಆಮೇಲೆ ಅದನ್ನೇ ಮಾಡಿ, ಇಲ್ಲ ಮುಖ ಒರೆಸ್ಲಿಕ್ಕೆ, ಫೇಶಿಯಲ್ ಮಾಡ್ಕೊಂಡಾಗ ಮುಖ ಒರೆಸ್ಲಿಕ್ಕೂ ಯೂಸ್ ಆಗುತ್ತೆ.
ಚೆನ್ನಾಗಿದೆ.
ಬಟ್ ತುಂಬ ಚೆನ್ನಾಗಿದೆ. ಈ ಯೋಕ್ ಪಾರ್ಟ್ ಏನು ನೋಡ್ತಿದ್ದೀರಾ, ಕಂಪ್ಲೀಟ್ಲಿ ಹ್ಯಾಂಡ್ ವರ್ಕ್.
ತುಂಬ ಚೆನ್ನಾಗಿ ಮಾಡಿ.
ಇದು ಪ್ಯಾಚ್ ವರ್ಕ್ ಬರುತ್ತೆ, ಅದ್ರ ಮೇಲೆ ಹ್ಯಾಂಡ್ ವರ್ಕ್ ಬರುತ್ತೆ.
Okay.
This is the first dress. ಹಾಗೆ ನೋಡಿ ಇಲ್ಲಿ
ಸಖತ್ತಾಗಿದೆ ಈ ಕಲರ್, ತುಂಬ ಚೆನ್ನಾಗಿದೆ.
ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿದೆಯೋ ಹಾಗೆ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಲುಕ್ ವೈಸು ಅಷ್ಟೇ. ಹಾಗೆ ಯೋಕ್ ಪಾರ್ಟ್ ತೋರಿಸಿ ನೋಡಿ ಇಲ್ಲಿ. ಈ ಯೋಕ್ ಪಾರ್ಟು ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ. ಡಿಸೈನ್ ಇದೆಲ್ಲ ನಾನು ಹೇಳ್ದಂಗೆ thread work, completely hand work ಆಗಿರುತ್ತೆ.
ಚೆನ್ನಾಗಿದೆ. Thread work, thread work. Okay.
So this is the first dress. Totally ಇದು 10 ಡ್ರೆಸ್ಸಸ್ ಅವೈಲೇಬಲ್ ಇದೆ ಒಂದು ಕ್ಯಾಟ್ಲಾಗಲ್ಲಿ, ಆಯಿತಾ?
ಇದು ಬಂದು ಸೆಕೆಂಡ್ ಕಲರ್.
Third colour
ಹಾಂ, ಸಖತ್ತಾಗಿದೆ.
ಇದು ನೋಡಿ. ಕ್ಯಾಟ್ಲಾಗಲ್ಲಿ ಹೇಗಿದೆಯೋ exactly the same which I wrote. ನೋಡಿ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಸಖತ್ತಾಗಿದೆ.
ಕಲರ್ ತುಂಬ ಚೆನ್ನಾಗಿದೆ ಅಲ್ಲ ರಾಬಿಯಾ?
ತುಂಬ ಚೆನ್ನಾಗಿದೆ.
ಇದು ಸೆಕೆಂಡ್ ನೋಡಿ.
ಡಾರ್ಕ್ ಕಲರ್. ಸ್ನೇಹಕ್.
ಸೇಮ್ ಕಾಂಬಿನೇಷನ್ ಆಪೋಸಿಟ್ ಕಾಂಟ್ರಾಸ್ಟ್ ಅಲ್ಲಿ ಇದೆ. ನೋಡ್ತಾ ಇದ್ದೀರಾ ಹೇಗಿದೆ ಅಂತ. ಎಕ್ಸಾಕ್ಟ್ಲಿ ಪೋಸ್ಟರ್ ಅಲ್ಲಿ ಹೇಗಿದೆಯೋ ಹಾಗೆ ಇದೆ, ಏನು ಡಿಫ್ರೆನ್ಸ್ ಇಲ್ಲ ನೋಡಿ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. Price at 1250. Size starts from L, XL, double XL, 3XL, 4XL ಇಷ್ಟು ಸೈಜಲ್ಲಿ ಅವೈಲೇಬಲ್ ಇದೆ.
XL, 4X. Okay okay.
Next ನೀವೇನು ನೋಡ್ತಾ ಇದ್ದೀರಾ, ಬ್ಯೂಟಿಫುಲ್ ಆಗಿದೆ ಡ್ರೆಸ್ನ ನೀವು ನೋಡ್ತಾ ಇರ್ಬೋದು. ಸೊ ಇದು ಹೊಸ ಪ್ಯಾಟರ್ನ್ ಆರ್ವಿನಲ್ಲಿ. ಸ್ನೇಹ, ನಿಮ್ದು ತೋರಿಸಿ ಹೇಗಿದೆ ಅಂತ. ಎಕ್ಸಾಕ್ಟ್ಲಿ ಪೋಸ್ಟರ್ ಅಲ್ಲಿ ಹೇಗಿದೆಯೋ ಹಾಗೆ ಡಿಟ್ಟೋ ಹಾಗೆ ಇರುತ್ತೆ, ಏನು ಡಿಫ್ರೆನ್ಸ್ ಇರೋದಿಲ್ಲ ನಿಮಗೆ. ನೋಡಿ, ನೆಕ್ ಪ್ಯಾಟರ್ನ್ ಅಷ್ಟೇ, ಯೋಕ್ ಪ್ಯಾಟರ್ನ್ ಅಷ್ಟೇ, ತುಂಬಾ ಚೆನ್ನಾಗಿ ಡೀಸೆಂಟ್ ಆಗಿ ಕೊಟ್ಟಿದ್ದಾರೆ. So look at the colour, ಏನ್ ಚೆನ್ನಾಗಿದೆ ಅಂತೀರಾ. ಕಲರು ಸಖತ್ತಾಗಿ ಕಾಣಿಸ್ತಾ ಇದೆ. ಆ ಬ್ಲ್ಯಾಕ್ಗೆ ಯೆಲ್ಲೋ ಹಾಗೂ ರೆಡ್ ಏನಿದೆ ಅದು ಪಾಪಪ್ ಆಗಿ ಬರ್ತಿದೆ. ಸೊ ಮಾಡಲ್ ಹೇಗೆ ಪೋಸ್ ಕೊಟ್ಟಿದ್ದಾರೆ, ನಾವು ಹಾಗೆ ಕೊಟ್ಬಿಡೋಣ. ಸೊ ಬನ್ನಿ ಸ್ನೇಹ, ನಿಮ್ ತೋರಿಸಿ ನೋಡಿ. ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿದೆಯೋ ಅದೇ ರೀತಿ ಇದೆ. ಅಪ್ಲಿಕ್ ವರ್ಕ್ ಆಗಿರ್ಬೋದು, ಆ ಗಾಮ್ತಿದು ಆ ಲುಕ್ಕೇ ಲುಕ್ ಅಂತ ಹೇಳ್ಬೋದು.
Last but not the least, beautiful ಆಗಿದೆ. ಈ ಕಲರ್ ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಎಲ್ಲೋ ಎಲ್ಲೋ ಡರ್ಟಿ ಫೆಲ್ಲೋ ಅಲ್ಲ, ಸೂಪರ್ ಫೆಲ್ಲೋ ನನ್ನ ಕಸ್ಟಮರ್ ಹೇಳ್ಕೊಟ್ಟಿದ್ದಾರೆ. ಸೊ ಸೂಪರ್ ಆಗಿದೆ, ಕ್ವಾಲಿಟಿನೂ ಅಷ್ಟೇ ಮಸ್ತ್ ಆಗಿದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ವೇರ್ ಮಾಡಿರೋ ಸೈಜ್ ಬಂದು XXL. XXL ನನಗೆ ಫ್ರೀ ಆಗಿದೆ. ನನ್ನ ಹೈಟ್ ಬಂದು 5.3, ವೆಯ್ಟ್ ಬಂದು 75 kg. ಇವರ ಹೈಟ್ ಬಂದು 5, ವೆಯ್ಟ್ ಬಂದು 74 kg. ಇವರು ಕೂಡ XXL wear ಮಾಡಿದ್ದಾರೆ, ನಾನು ಕೂಡ XXL wear ಮಾಡಿದ್ದೀನಿ. ನೀವು ನನ್ನ ಸೈಜ್ ಇದ್ದೀರಾ ಅಂದರೆ you can go for XXL, ಸ್ವಲ್ಪ ಫ್ರೀ ಆಗಿರಲಿ ಅನ್ನೋದಾದರೆ. ಆರ್ ವಿ ಬ್ರ್ಯಾಂಡಲ್ಲಿ ಸ್ಪೆಷಲಿ ಇದು ಫೇಮಸ್ ಆಗಿರೋದೇ ಅದ್ರ ಪ್ಯಾಂಟ್ಗೋಸ್ಕರ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you.